ಆತ್ಮೀಯ H sixteen news ಅಥವಾ ಎಚ್ ಹದಿನಾರು ನ್ಯೂಸ್ ಅರ್ಥಾತ್ ಹೇ ಸೀತಾರಾಮ್ ನ್ಯೂಸ್ಗೆ ತಮ್ಮನ್ನು ಸ್ವಾಗತಿಸ್ತಾ ನಾನು ಎಮ್ ಐ ಅಥವಾ ಮಲ್ಲಪ್ಪ ಜೋತಾವರ್. ಇವತ್ತಿನ ಪ್ರಮುಖ ಸುದ್ದಿಗಳು ಈಗಾಗಲೇ ನೀವು ಆಸನ ನೋಡ್ತಾ ಇದ್ದೀರಿ. ಅವು ಯಾವಪ್ಪ ಸುದ್ದಿಗಳು ಇವತ್ತು ಅಂಥವು ಏನು ಅವಘಟಿಸಿದವ ಅಥವಾ ಒಳ್ಳೆಯವು ಘಟಿಸಿದವ, ಏನಾಗಿದಾವ, ಎಂತಾಗಿದಾವ ನೋಡ್ರಿ. ಮುಂದೆ ಬರುತ್ತಿರುವಂಥ ಈ ದೃಶ್ಯಾವಳಿಗಳ ಜೊತೆಗೆ ಈ ಒಂದು ಸುದ್ದಿಗಳನ್ನು.
ಹಲೋ, ತೆಗಿಬೇಡಿ ಇನ್ನು ವಾಪಸ್ ಪುನಃ ಯಾರು ಹಾಕೋರು ಅಲ್ಲಿ? ಸಾಕು ಸಾಕು.
ಇಲ್ಲಿ ಬಂದು ಸಾಯ್ಬೇಕಿತ್ತು ಅಲ್ಲ, ಎಲ್ಲ ಎಲ್ಲರೂ ಹೋಗಿ ಅಲ್ಲ, ಬೆಳಿಗ್ಗೆ ಇರುವುದಿಲ್ಲ ಮಾಲ್. ಹೌದು, ಬೆಳಿಗ್ಗೆ ಇರುವುದಿಲ್ಲ, ರಾತ್ರಿ ಬಂದಿದ್ದಲ್ಲ ದೇವರು. ಸುಮ್ಮನೆ ಬರ್ಲಿ. ನಿಮ್ಗೆ ಹೇಳುವವರು ಕೂಡ
ನಂಗೆ ಕಳ್ಸಿ.
ಸುಮ್ಮನೆ ಕೊಡ್ಲಿ ಬೊಕ್ಕ ಪಸಲೆ ಅಂತೆ ನೀರು ಪಸಲೆ.
ಆಫೀಸ್ ಹೊಸ ಬೋರ್ಡ್ ಹಾಕಿದ್ದು, ನಮ್ಮ ಡಿ ಸಿ ಡ್ರೈವರ್ ಹೊಸ ಯೂನಿಫಾರ್ಮ್
ತಿಪ್ಪಣ್ಣ ಡಿ ಸಿ ಆಫೀಸ್
ಅದು ಕಾಲ್ಗುಣ.
ತಿಪ್ಪಣ್ಣ ಡಿ ಸಿ ಆಫೀಸ್ ಬರ್ತೀನಿ.
ಇದು ಎಂತ ಮಾಡೋದು? ಇದು ಪೆಟ್ಟಿಗೆ ಇದು ಒಂದು
ಪೆಟ್ಟಿಗೆ ಪೆಟ್ಟಿಗೆ ಬೇಡ.
ಪೆಟ್ಟಿಗೆಲ್ಲ ಅಲ್ಲ, ಇದು ಇದು ಅದು ಒತ್ತುಗಡೆ ಸರ್ ಅದು. ಅಲ್ಲ ಸರ್, ಅದು ಅಲ್ಲ sir.
For this meeting, I welcome you all on behalf of the Hotel Association Belgaum. Ma'am, I would like to uh, point out some issues that we have in the last uh, Adhiveshans. Uh, first, some of them is uh, advance notice. Like I, this year we have been told fifteen days prior. When every year we know that Adhiveshan is, is happening in December, why can't one date be fixed? Because Belgaum, we lose lot of business, not only hotels. The marketplace in Belgaum is totally vacant when Adhiveshan happens. The traders lose business, the hotels, they have to cancel the booking at the last moment. Our regular guests, our regular visitors are hampered. So if a date can be fixed for Adhiveshan, since we are doing it every winter, a date can be fixed which will solve this issue for all. Also, our suggestion is, if possible, can a winter session, a rainy session be made in Belgaum? Because at that time, Belgaum has very less business. It would help us in increasing our business. At the same time, uh, we will generate more taxes, as at that time the revenue is very less.
Second point being, ma'am, uh,
ತಾವೆಲ್ಲ ನೀಡಬೇಕು ಅಂತ ನಾವು ಕೋರ್ಕೊಳ್ತೀವಿ. ಈಗ ತಮ್ಮೆಲ್ಲರಿಗೂ ಲಾಸ್ಟ್ ಇಯರ್ ಏನು ಬ್ರೀಫ್ ಇತ್ತು ಅದನ್ನು ನಮ್ಮ ಅಭಿಷೇಕ್ ಅಂತ ಇವರು ಇವು he's to handle the ಇದು management of hotels from my office. ನಾಂದ್ರೆ ಅಥವಾ ಸಿ ಎಚ್ ಒ ಅವ್ರು ಇರ್ತಾರೆ and member committee is Uday Kumar. So ನಾವಿವಾಗ ಮುಕ್ತವಾಗಿ ಮಾತಾಡ್ಬೋದು, open for any discussion. But ನಮ್ಮದು ಏನು ಮ್ಯಾಂಡೇಟ್ರಿ ಇದೆ ತಮ್ಮ ಕಡೆಯಿಂದ ಅದನ್ನೆಲ್ಲ ನಾವು ನಿಮ್ಮ ಕಡೆಯಿಂದ ಫಸ್ಟ್ ನಾವು ಹೇಳ್ಬಿಡ್ತೀವಿ.
ಏನು ಹೋಟೆಲ್ಸ್ ರೂಮ್ಸ್ ಇದೆ, ninety percent ninety five percent ನಮಗೆ ಹ್ಯಾಂಡ್ ಓವರ್ ಮಾಡಬೇಕು. ಫೈವ್ ಪರ್ಸೆಂಟ್ ನೀವು ತಮ್ಮ ಉಪಯೋಗಕ್ಕೆ, ಅಂದರೆ ಎನಿ ಅರ್ಜೆನ್ಸಿ ಬಂತಂದ್ರೆ ನೀವು ಗೆಸ್ಟ್ಗೆ ಕೊಡ್ಬೋದು. ಬಟ್ ನೈಂಟಿ ಫೈವ್ ಪರ್ಸೆಂಟ್ ರೂಮ್ಸನ್ನು ನಮ್ಮ ಆಡಳಿತ ಜಿಲ್ಲಾಡಳಿತ ಹೆಸರ ಮೇಲೆ ನೀವು ಬುಕ್ ಮಾಡ್ಬೋದು. ಡಿಪಾರ್ಟ್ಮೆಂಟ್ ಹೆಸರು ತಮ್ಮ ಕಡೆ ಸ್ವಲ್ಪ ಎಂಟ್ರಿ ಮಾಡಿ ಲೈಸನ್ ಆಫೀಸರ್ಗೆ ಇನ್ಫಾರ್ಮ್ ಮಾಡಿ ಎಲ್ಲ ಮುಂದೆ ಅವ್ರಿಗೆ ಅಕಾಮಿಡೇಷನ್ ನೀವು ಕೊಡಬೇಕು. ಅವ್ರಿಗೆ ಅಕಾಮಿಡೇಷನ್.
ವಹಿಸಿ ಇವತ್ತು ಇಡೀ ರಾಷ್ಟ್ರದಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ ಇದನ್ನು ನಾವು ಇಲ್ಲೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಅದಲ್ದಿರ ನಾವೇನು ಈ ಒಂದು ಇಲಾಖೆಯ ಜೊತೆಯಲ್ಲಿ ಇದು ನಮಗೆ ಟಾಪ್ ಪ್ರಿಯಾರಿಟಿಯಾಗಿ ದಿವಂಗತ ಸುರೇಶ್ ಅಂಗಡಿಯವರ ಹೆಸರಿನಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಈ ಯೋಜನೆಯನ್ನು ನಾವು ಯಾವತ್ತೂ ಹ್ಯಾಂಡ್ ಓವರ್ ಆಗ್ತಾ ಇದ್ದೀವಿ ಮೂರ್ನಾಲ್ಕು ತಿಂಗಳಲ್ಲಂತೂ December, January, February at any cost January February ಒಳಗಡೆ ಲ್ಯಾಂಡನ್ನೇ ಹ್ಯಾಂಡ್ ಓವರ್ ಮಾಡಿಕೊಂಡು ಮಾರ್ಚಿಂದ ನಾವು ಟೆಂಡರ್ ಪ್ರೋಸೆಸ್ ಶುರು ಮಾಡಿ ಅದಕ್ಕೆ ಹದಿನೆಂಟು ತಿಂಗಳು ಇಪ್ಪತ್ತು ತಿಂಗಳ ಒಳಗಡೆ ನಾವು ಟೈಮ್ ಕೊಡ್ತೀವಿ. ಬಟ್ ಏಯ್ಟೀನ್ ಮಂತ್ಸ್ ಕಾಮ್ಕ ಹದಿನೆಂಟು ತಿಂಗಳು ಇಪ್ಪತ್ತು ತಿಂಗಳಲ್ಲಿ ಮುಗಿಸೋದಕ್ಕೂ ಕೂಡ ನಾವು ಟೈಮ್ ಬಾಂಡ್ ಮಾಡ್ತಾ ಇದ್ದೀವಿ. ಯಾವುದೇ ಯೋಜನೆಗಳು ಯೋಜನೆಗಳಿರ್ಬಾರ್ದು, ಅದು ಕಾರ್ಯರೂಪಕ್ಕೆ ಬರಬೇಕು, ಸಾರ್ವಜನಿಕರಿಗೆ ಅದರಿಂದ ಅನುಕೂಲ ಆಗಬೇಕು. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಹೊಸದಾಗಿ ಇದು ಬೆಳಗಾವಿನ ಒಂದು ಒಳಗಡೆ ಇರ್ತಕ್ಕಂಥ ಕೆಲವರು ಜನರಿಗೆ ಬೇಕಾಗಿರ್ತಕ್ಕಂಥ ಒಂದು, ಎರಡನೇದು ರಾಮದುರ್ಗದಿಂದ ಯಾವುದೋ ಒಂದು ರೈಲ್ವೆ ಲೈನನ್ನು ಕೂಡ ಕೇಳಿದ್ದಾರೆ, ರಾಮದುರ್ಗ ಲೋಕಾಪುರ ಅದೊಂದು, ಮತ್ತು ಕುರ್ಚಿಯಿಂದ ಒಂದು ಲಿಂಕನ್ನು ಕೇಳಿದ್ದಾರೆ. ಇವೆರಡಕ್ಕೂ ಕೂಡ ಈಗಾಗಲೇ ಒಂದು ಸರ್ವೆ ಆಗಿದೆ, ಇನ್ನೊಂದಕ್ಕೆ ಸರ್ವೆ ಆಗಬೇಕಾಗಿದೆ, ಅದು ಕೂಡ ಮಾಡೋದಕ್ಕೆ ನಾನು ಮನವಿ ಕೊಟ್ಟಿದ್ದಾರೆ, ಅದನ್ನು ನೋಡಿಸ್ತೀನಿ. ನಮಗೆ ಒಂದು ಉದ್ದೇಶ, ಈಗಾಗಲೇ ನಮ್ಮ ಭಾರತ ಸರ್ಕಾರ ಎಷ್ಟು ಮಟ್ಟಿಗೆ ಆದ್ಯತೆ ಕೊಡಬೇಕು ಇದು ಕೊಟ್ಟಿದ್ದೀವಿ. ಇದಲ್ದಿರಾನೆ ನಾವು
ಇಲ್ಲಿವರೆಗೆ ತಾವೆಲ್ಲ ನೋಡಿದ್ರಲ್ಲ ಸುದ್ದಿಗಳನ್ನು, ಜೊತೆಗೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ರಾಜ್ಯದ, ಸ್ಥಾನಿಕ ಸುದ್ದಿಗಳನ್ನು. ಏನು ಅನಿಸ್ತು ನಿಮಗೆ? H sixteen news ಅಥವಾ ಎಚ್ ಹದಿನಾರು ನ್ಯೂಸ್ ಅರ್ಥಾತ್ ಹೇ ಸೀತಾರಾಮ್ ಸತ್ಯ ಸುದ್ದಿಗಳು ನೀಡ್ತಾ ಇದೆಯಾ? ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಯಾಕೆಂದರೆ ಎಚ್ ಸಿಕ್ಸ್ಟೀನ್ ಅರ್ಥಾತ್ ಹೇ ಸೀತಾರಾಮ್ ಇದು ಸತ್ಯದ ಕೈಗನ್ನಡಿ.